ಚಿನ್ನದಗುಡಿಹುಂಡಿ ಗ್ರಾಮಸ್ಥರು, ಕಾಂಗ್ರೆಸ್ ಮುಖಂಡರು ರಾಜ್ಯಪಾಲರ ನಡೆ ವಿರುದ್ಧ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ. ನಂಜನಗೂಡು ತಾಲೂಕಿನ ಚಿನ್ನದಗುಡಿಹುಂಡಿ ಗ್ರಾಮದ ರೈಲ್ವೆ ಗೇಟ್ ಬಳಿ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಮುಖಂಡರೆಲ್ಲ ಸೇರಿ ಚಿನ್ನದಗುಡಿಹುಂಡಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಸ್ವಾಮಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯಪಾಲರ ವಿರುದ್ಧ ರಸ್ತೆಗಿಳಿದು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಪ್ರತಿಭಟನಾಕಾರರು ಆಕ್ರೋಶಗೊಂಡು ರಾಜ್ಯಪಾಲರ ಭಾವಚಿತ್ರಕ್ಕೆ ಚಪ್ಪಲಿಯಲ್ಲಿ ಹೊಡೆದು ಗೋ ಬ್ಯಾಕ್ ರಾಜ್ಯಪಾಲ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ರಾಜ್ಯಪಾಲರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಕುರುಬರ ಸಂಘದ ನಿರ್ದೇಶಕರಾದ ರಾಜು ಕುರಿಹುಂಡಿಯವರು ಮಾತನಾಡಿ, ದ್ವೇಷದ ರಾಜಕಾರಣ ಮಾಡುತ್ತಿರುವ ಕೇಂದ್ರ ಸರ್ಕಾರ ಹಾಗೂ ಅವರ ಕೈಗೊಂಬೆಯಾಗಿ ಕುಣಿಯುತ್ತಿರುವ ರಾಜ್ಯಪಾಲರ ನಡೆಯನ್ನು ಖಂಡಿಸುತ್ತೇವೆ. ತಕ್ಷಣವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ತನಿಖೆಗೆ ಆದೇಶ ಮಾಡಿರುವುದನ್ನು ಹಿಂಪಡೆಯದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ವೇಳೆ ಪ್ರತಿಭಟನೆಯಲ್ಲಿ ಚಿನ್ನದಗುಡಿಹುಂಡಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಕುರುಬರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಮತ್ತು ಕಾಂಗ್ರೆಸ್ ಮುಖಂಡರುಗಳಾದ ಪ್ರಭು, ಶಿವು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಂಪ್ಲೇಂಟ್ ಮಾಡ್ತಾರೆ ಅವ್ರು, ಕಂಪ್ಲೇಂಟ್ ಮಾಡ್ತಾರೆ, ಆಲ್ರೆಡಿ ಕಂಪ್ಲೇಂಟ್ ಮಾಡ್ತಾರೆ, ಟ್ರಾಫಿಕ್ನ ಕಂಪ್ಲೇಂಟ್ ಮಾಡ್ತಾರೆ. ಗೊತ್ತಾಯ್ತದ, ಕೆಲ್ಸಕ್ಕೆ ಹೋಗ್ಬೇಕು ನಾವು, ಹೆಂಗೆ ಅಂತ ಕೇಸ್ ಮಾಡ್ತಾರೆ, ಗಲಾಟೆ ಮಾಡ್ತಾರೆ.
ನಮ್ಮ ಕರ್ನಾಟಕದ ರಾಜ್ಯಪಾಲರಾದ ಗೆಹ್ಲೋತ್ಲವರು ಏನು ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಅದರ ವಿರುದ್ಧವಾಗಿ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಪ್ರತಿಭಟನೆ ಆಗ್ತಾ ಇದೆ. ಅದರಲ್ಲಿ ನಮ್ಮ ಈ ಚಿನ್ನದಗುಡಿಹುಂಡಿ ಗ್ರಾಮದಲ್ಲೂ ಒಂದು ಉಗ್ರವಾಗಿ ಮತ್ತು ಅತಿ ಹೆಚ್ಚು ಜನ ಸೇರಿ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಿ ಅವರ ಒಂದು ಏನು ಈಗ ಮಲತಾಯಿ ಧೋರಣೆ ಅಂತ ಏನು ಮಾಡ್ತಾ ಇದ್ದಾರೆ ಅಥವಾ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಏನು ನಿರ್ಧಾರಗಳನ್ನ ತಗೋತಾ ಇದ್ದಾರೆ, ಅದರ ವಿರುದ್ಧವಾಗಿ ಇವತ್ತು ನಮ್ಮ ಚಿನ್ನದಗುಡಿಹುಂಡಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ.
ಚಿನ್ನದಗುಡಿ ಉಂಡಿಲೆ ಚಿನ್ನಗುಡಿ ಗ್ರಾಮ ಪಂಚಾಯತಿ ಸದಸ್ಯರು ಶಿವಸ್ವಾಮಿ ಅವ್ರ ನೇತೃತ್ವದಲ್ಲಿ.
ಚಿನ್ನದಗುಡಿಹುಂಡಿ ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲ ಸೇರಿ ಮೊನ್ನೆ ನಮ್ಮ ಶಿವಸ್ವಾಮಿಯವರು, ಶಿವು, ಕಾಳೆಗೌಡರು, ಮಂಜು, ಇಲ್ಲಿ ಎಲ್ಲ ಗ್ರಾಮಸ್ಥರುಗಳು ಮತ್ತು ನಮ್ಮ ಅಶೋಕ ಇವರೆಲ್ಲ ಸೇರಿ ಇವ್ರ ನೇತೃತ್ವದಲ್ಲಿ
ಹಾಂ, ಮಂಜು ಹೋರಾಟ ಸಾರ್. ಈಗ ನಿಮ್ದು ಸಮಾಧಾನವಾಗದ ಮುಂದೆ ಉಗ್ರವಾಯ್ತ
ನಮಗೆ ಇರೋ ಒಂದು ನಿಮಿಷ, ನಮಗೆ ಇವ್ರು ಏನು ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅದನ್ನು ಅವ್ರು ಹಿಂಪಡಿಬೇಕು. ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಇವರು ತಗೊಳ್ತಕ್ಕಂಥ ನಿರ್ಧಾರಗಳನ್ನ ಕೈ ಬಿಡಬೇಕು. ಮತ್ತು ಈ ಸಿದ್ದರಾಮಯ್ಯನವ್ರನ್ನ ಇವರು ಏನು ತುಳಿಬೇಕು ಅಂತ, ಈಗ ಅಹಿಂದ ನಾಯಕರನ್ನ ಏನು ತುಳಿಬೇಕು ಮತ್ತು ಆ ಧ್ವನಿನ ಅಡಗಿಸ್ಬೇಕು ಅಂತ ಏನು ಇವರೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ, ಅದು ಇವ್ರ ಕೈಲಿ ಸಾಧ್ಯ ಇಲ್ಲ.
ನಿಂತಿಲ್ವಾ?
ಇವ್ರು ಇನ್ನಷ್ಟೇ ಪ್ರಯತ್ನ ಮಾಡಿದ್ರು ಸಿದ್ದರಾಮಯ್ಯನವ್ರ ಜೊತೆ ಅಹಿಂದ ವರ್ಗ ಇದೆ ಮತ್ತು ಪ್ರತಿಯೊಬ್ಬ ಜನಸಾಮಾನ್ಯ, ಪ್ರತಿಯೊಬ್ಬ ಮತದಾರ ಕೂಡ ಅವ್ರ ಹಿಂದೆ ಇದ್ದಾರೆ.
ಬೈ ಇತ್ತಲ್ಲ, ನಿನ್ನ ಮಕನೇ ಕಾಣಲ್ವಲ್ಲ.
ಅವ್ರನ್ನ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ 136 ಸೀಟ್ ಗೆಲ್ಲಿಸಿ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥದ್ದು. ಇವರು BJPಯವರು ರಾಜ್ಯಪಾಲರನ್ನ ಬಳಸ್ಕೊಂಡು ಇವ್ರು ಏನೇ ಹುನ್ನಾರ ಮಾಡಿದ್ರು ಕೂಡ ಅವ್ರನ್ನೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಉಗ್ರ ರೂಪ.
ಇನ್ನೂ ಉಗ್ರ ರೂಪಕ್ಕೆ ತಗತದೆ.
ಉಗ್ರರೂಪ, ರಾಜ್ಯಾದ್ಯಂತ ಉಗ್ರರೂಪ.
ರಾಜ್ಯದಾದ್ಯಂತ ಪ್ರತಿ ಹಳ್ಳಿ ಹಳ್ಳಿಯಿಂದ ಬಂದು ರಾಜ್ಯಪಾಲರ ಭವನ ಮುತ್ತಿಗೆ ಹಾಕ್ಬೋದು ಅಥವಾ ರಾಜ್ಯಪಾಲರು ಹೋಗೋವ್ರಿಗೆ ಬೆಂಗಳೂರು ಬಿಟ್ಟು ಕದಲ್ದೇ ಇರೋ ಅಂಥ ಪರಿಸ್ಥಿತಿ ಬಂದರೂ ಬರ್ಬೋದು ಮುಂದೆ. ರಾಜು ಕುರಿಹುಂಡಿ, ಜಿಲ್ಲಾ.